ಇಲ್ಲ swift dizire.
ಹೌದು ಸರ್.
ಯಾವುದು, LD ಏನದು?
LDI sir, ಹೌದು.
ಓಕೆ, ಯಾವ್ದು ಮಾಡಲು ಸರ್?
ಸರ್, 2014 ಮಾಡಲು.
ಓಕೆ, 2014. ಓನರ್ ಎಷ್ಟಾಗಿದೆ sir?
Sir, owner third owner ಆಗಿದೆ ಸರ್.
ನೀವು ಮೂರನೇವರಾ?
ಹೌದು ಸರ್.
ಎಷ್ಟು ಓಡಿದೆ ಗಾಡಿ?
ಗಾಡಿ 80,000 ಓಡಿದೆ ಸರ್.
ಬರೀ 80,000?
ಹೌದು.
ಓಕೆ, ಡೀಸೆಲ್ ಗಾಡಿ ಅಲ್ಲ?
ಹೌದು ಸರ್, ಡೀಸೆಲ್ ಗಾಡಿ.
ಓಕೆ.
LDIಯಿಂದ ನಾವು ZDIಗೆ ಕನ್ವರ್ಟ್ ಮಾಡಿದ್ದೀರಿ ಗಾಡಿನ.
ZDI ಅಂದರೆ ಟಾಪ್ ಎಂಡ್ ವರ್ಷನ್ ಕನ್ವರ್ಟ್ ಮಾಡಿದ್ರಾ?
ಹಾಂ, ಕನ್ವರ್ಟ್, ಹೌದು ಹೌದು ಸರ್.
ಹಾಂ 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 ಓಕೆ, ಈಗ ಗಾಡೀಲಿ ಇನ್ಶೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸು ತರ್ಡ್ ಪಾರ್ಟಿ ರನ್ನಿಂಗ್ ಇದೆ.
ಓ, ತರ್ಡ್ ಪಾರ್ಟಿ ಹಾಕ್ಸಿದ್ರಾ?
ಹೌದು ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರು ಒಂದು 50ರಿಂದ 60% ಇದೆ.
ನಾಲ್ಕು?
ಹೌದು ಸರ್.
ಸ್ಟೆಪ್ನಿ ಐತಾ?
ಹಾಂ, ಸ್ಟಪ್ನಿ ಇದೆ.
ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಏನೇನಿದೆ sir?
Sir, interiors music touch screen ಇದೆ.
ಹ್ಞೂ ಹ್ಞೂ
ಪವರ್ ವಿಂಡೋ ಇದೆ.
ನಾಲ್ಕು ಪವರ್ ವಿಂಡೋ ಇದಾವಾ?
ಹೌದೌದು.
ಓಕೆ.
ಆಮೇಲೆ ಲೆದರ್ ಸೀಟ್ ಕವರ್ಸ್ ಇದೆ. ಮ್ಯಾಗ್ವೀಲ್ ಇದೆ.
ಓಕೆ.
ಎಲ್ಲ ಇದೆ ಸರ್.
ಅದೇ ಟಾಪ್ ಎಂಡ್ ವೇರಿಯಂಟಲ್ಲಿ ಏನೇನು ಬರುತ್ತೆ ಎಲ್ಲ ಬಂದ್ಬಿಡುತ್ತೆ.
ಹಾಂ, ಹೌದು ಸರ್, ಹೌದು ಹೌದು.
ಓಕೆ, ಈಗ ಸೀಟ್ ಕವರ್ಸು, AC ಒಂದು ಕಡೆ ಎಲ್ಲ ಚೆನ್ನಾಗಿದಾವಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಗಾಡಿ ರೀಪೇಂಟು, ಆಕ್ಸಿಡೆಂಟ್ ಆ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಓಕೆ, ಡೆಂಟು ಸ್ಕ್ರ್ಯಾಚು ಏನಾದರೂ?
ಇಲ್ಲ ಸರ್, ಏನಾಗಿಲ್ಲ.
ಏನಾಗಿಲ್ಲ. ಓಕೆ, ಈ ಕಂಡೀಷನಲ್ಲಿ ಹೆಂಗಿದೆ sir engine?
Sir, engine condition ಗೊತ್ತು, ತುಂಬ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಏನಿಲ್ಲ.
ಹ್ಞೂ, ಅಂದರೆ ಏನು ತೊಗೊಳೋದು ಖರ್ಚೇನಿಲ್ಲ?
ಖರ್ಚೇನಿಲ್ಲ ಸರ್.
ಟಿಂಕರಿಂಗು ಆ ಥರ ಏನು ಖರ್ಚಿಲ್ಲ?
ಇಲ್ಲ ಇಲ್ಲ ಸರ್, ಆ ಥರ ಏನೂ ಇಲ್ಲ.
ಹ್ಞೂ ಹ್ಞೂ ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಇದೆಯಾ?
ಇಲ್ಲ ಸರ್, ಫೈನಾನ್ಸ್ ಏನಿಲ್ಲ.
ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಹಾಂ, ಇದೆ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು devanahalli ತಾಲೂಕು, ವಿಜಯಪುರ.
Devanahalli ತಾಲೂಕು ಅಂದರೆ ಬೆಂಗಳೂರು ಸೈಡಾ?
ಹೌದು ಸರ್, ಹೌದು ಹೌದು.
ವಿಜಯಪುರನಾ?
ಹಾಂ, ವಿಜಯಪುರ ಟೌನ್.
ಓಕೆ, ಅದು devanahalliಯಿಂದ ದೂರ ಎಷ್ಟು ದೂರ ಆಗುತ್ತೆ ಸರ್?
ಸರ್, devanahalliಯಿಂದ 10 ಕಿಲೋಮೀಟ್ರ್ ಆಗುತ್ತೆ ಸರ್, ಅಷ್ಟೇ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 4.20 ಹೇಳ್ತಾ ಇದ್ದೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 4ಕ್ಕೆ ಕೊಟ್ಟು ಮಾಡ್ತಾಯಿದ್ದೀವಿ ಸರ್.
ನಾಲ್ಕು?
ಹೌದು.
ಏನು ಬಂದಾಗ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್, ಬಂದರೆ, ಒಳ್ಳೆ ಕಸ್ಟಮರ್ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ, ಜಾಸ್ತಿ ಏನೂ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಮಗೆ ಸ್ವಲ್ಪ ಅರ್ಜೆಂಟ್ ಸೇಲ್ ಆಗಬೇಕಾಗಿದೆ, ಅದರಿಂದ ಅಷ್ಟೇ.
ಹ್ಞೂ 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 ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ. ಹಾಂ, ಇದೆ ಇದೆ, ಹಾಕಿ ಸರ್.
ಸರಿ ಸರ್, ಆಯಿತು.
Okay, thank you.
Okay. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು, ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಹೆಚ್ಚು ಕಡಿಮೆ ಅದೇ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಡೈರೆಕ್ಟ್ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಯಾವುದು ಮಾಡೋಕ್ಕೋಗ್ಬೇಡಿ, ಡೈರೆಕ್ಟಾಗಿ ವಿಸಿಟ್ ಮಾಡಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ ನೋಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆದರೂ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank.